ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಮಾಯೆ ಎಂದರೇನು? ಏನು ಮಾಯೆ ಮಾಯೆ ಅಂತ ಕೇಳಿದರೆ ನೀವು, ಮಾಯೆ ಇದೆ, ಪ್ರಪಂಚನೇ ಮಾಯೆ, ಜೀವನವೇ ಮಾಯೆ, ಜಗತ್ತೇ ಮಾಯೆ, ಸುಮಾರು ನಾನಾ ರೀತಿ ಕೇಳಿರ್ಬೋದು. ಆದರೆ ನಿಜವಾದ ಇದರ ಅರ್ಥ ಏನು? ಮಾಯೆ ಇದೆಯಾ? ಮಾಯೆ ಅಂದರೆ ಏನೋ ಇದೆಯಾ ಅರ್ಥ? ಅಥವಾ ಮಾಯೆ ಹೇಗಿದೆ? ಅಥವಾ ಮಾಯೆ ಇದ್ದಿದ್ದಾದರೂ ಇದ್ರೂ ಅದನ್ನು ಹೇಗೆ ಮಾಯೆಯಿಂದ ಹೊರಗಡೆ ಬರೋದು ಎಂಬ ಸತ್ಯ ವಿಚಾರಣೆ ಮಾಡಬೇಕು ಇವತ್ತಿನ ದಿನ. ಮಾಯೆ ಎಂದರೇನು? ಕೆಲವರು ಹೇಳಿರ್ಬೋದು ಮನಸ್ಸೇ ಮಾಯೆ, ಮನಸ್ಸೇನೇ ಮಾಯೆ ಅಂತ ಹೇಳಿರ್ಬೋದು. ಹೌದು, ಅದು ಹೇಗೆ? ಮಾಯೆಗೂ ಕನಸಿಗೂ ನಾವು ಹೋಲಿಕೆ ಮಾಡಿ ನೋಡೋಣ, ಆಗ ಇದರ ಅರ್ಥ ಅರ್ಥ ಆಗ್ಬೋದು. ಏನು, ಈಗ ನಿದ್ರೆಯಲ್ಲಿ ಕನಸು ಬೀಳುತ್ತೆ. ನಿದ್ರೆಯಲ್ಲಿ ಬಿದ್ದ ಕನಸು, ಆ ಕನಸನ್ನ ನಾವು ನಿಜ ಅಂತೀವ, ಸತ್ಯ ಅಂತೀವ? ನಿದ್ರೆಯಲ್ಲಿರೋ ಕನಸು ಹುಲಿಯಾಗಿ ಕಾಣ್ತು, ಅಥವಾ ಬೆಟ್ಟ ಗುಟ್ಟಾಗಿ ಕಾಣ್ತು, ಕಾಡಾಗಿ ಕಂಡು ಬಂತು, ಆ ಹುಲಿಯಿಂದ ನೀವು ಓಡೋಗ್ತಿರೋದು ಕನಸು ಬಿತ್ತು, ಎಲ್ಲ ಆಯಿತು. ಆ ಆ ಕನಸಿನಲ್ಲಿ ನಿಮಗೆಲ್ಲ ಅನುಭವ ಆಗಿದೆ, ಭಯ ಅನುಭವ ಆಗಿದೆ, ನಾಮ ರೂಪ ಶಬ್ದ ಸ್ಪರ್ಶ ರಸ ಗಂಧ ಎಲ್ಲ ಅನುಭವವು ಆ ಕನಸಲ್ಲಿ ಆಗಿದೆ ಅನುಭವ. ಆ ಹುಲಿ ನೋಡಿ ನೋ ಆ ಹುಲಿಯ ಚಿತ್ರ ಕಾಣ್ತು, ಆ ಹುಲಿಯಿಂದ ನೀವು ಆ ಹುಲಿ ಗರ್ಜನೆ ಶಬ್ದ, ಆ ಹುಲಿ ನಿಮ್ಮನ್ನು ಕಚ್ಚಕ್ಕೆ ಬರ್ತಾ ಇರೋ ಕಚ್ಚಕ್ಕೆ ಬರ್ತಿರೋ ಭಯ, ಅಥವಾ ಕಚ್ಚುತ್ತಾ ಇರೋ ಒಂದು ಸ್ಪರ್ಶ, ಎಲ್ಲ ಅನುಭವಗಳು ಕನಸಲ್ಲಿ ಸಹಜವಾಗಿ ಆಗಿ ಆಗಿದೆ, ಆಯಿತು ಆ ಅನುಭವ. ಅಲ್ಲಿ ಸಹ ಅನುಭವ ಯಾವುದಾಗಿದೆ? ಎಲ್ಲ ಅನುಭವನೇ ಆಗಿದೆ. ಭಯದ ಅನುಭವ ಆಗಿದೆ, ಮತ್ತು ಆ ಹುಲಿಯಿಂದ ತಪ್ಪಿಸ್ಕೊಂಡ್ರೆ ಅನುಭವ ಆಗಿದೆ. ಅಂದರೆ ಅನುಭವಕ್ಕೆ ಸಂಬಂಧಪಟ್ಟಿದ್ದು ಯಾವುದಪ್ಪ ಅಂದರೆ ಶಬ್ದ, ಸ್ಪರ್ಶ, ರಸ, ಗಂಧ. ಏನು ಈ ಪಂಚಭೂತಗಳಿಂದ ಮಾಡಿರೋ ಅನುಭವ ಏನು ನಿಮ್ಗೆ ಅಂತಿರೋ ಆ ಅನುಭವ ಕನಸಲ್ಲೂ ಸಹ ಆಗಿದೆ ಅನುಭವ. ಆದರೆ ನೀವು ಆ ಕನಸಿಂದ ಎಚ್ಚರ ಆದಮೇಲೆ ಆ ಕನಸು ನಿಜನಾ ಅಂತ ಕೇಳಿದ್ರೆ ನೀವು ನಿಜ ಅಲ್ಲ ಅದು ಕನಸು ಅಂತ ನೀವೇ ಹೆಸರಿಡ್ತೀರ, ಅದು ನಿಜ ಅಲ್ಲ ಅಂತ ಹೇಳ್ತೀರ ಎಚ್ಚರ ಆದಮೇಲೆ. ಬಟ್ ಕನಸಿನಲ್ಲಿ ಇರೋವರೆಗೂ ಅದು ನಿಜವಾಗೇ ನಿಮಗೆ ತೋರೋಕ್ಕೆ ಕಾಣ್ತು, ನಿಜವ ಅಂದ್ಕೊಂಡ್ರಿ, ನಿಜದಿಂದ ಅದು ಓಡೋದ್ರಿ, ತಪ್ಪಿಸ್ಕೊಂಡ್ರಿ, ಎಲ್ಲ ಎಲ್ಲ ಮಾಡಿದ್ರಿ. ಬಟ್ ಆಗ ನಿಜ ಅಂತ ಅನುಭವಕ್ಕೆ ಬಂತು. ಬಟ್ ಎಚ್ಚರ ಆದಮೇಲೆ ಮಾತ್ರ ಅದನ್ನು ಕನಸು ಅಂತ ಹೇಳಿದ್ರಿ ಅಂತ ಹೇಳಿದ್ರಿ ಅದು ಕನಸು ಅಂತ ಅದು ನಿಮಗೆ ತೊಂದರೆ ಕೊಡಲ್ಲ, ಅದು ಕನಸು. ಅದರಿಂದ ನೀವು ಅಂತ ಗೊತ್ತಾಯಿತು. ಸೊ ಈಗ ನಾವು ಪ್ರಶ್ನೆ ಏನಪ್ಪ ಅಂದರೆ, ಸರಿ ಕನಸು ಅಂತ ಗೊತ್ತಾಯಿತು, ಅದು ಪ ಅದು ಕನಸು. ಈಗ ಎಚ್ಚರವಾಗಿ ನೀವೇನು ಅನುಭವಿಸ್ತಾ ಇದ್ದೀರ ಅದನ್ನೆಲ್ಲ ನೀವು ಕನಸು ಅಂತ ನೀವು ಹೇಳ್ತಾನೇ ಇಲ್ಲ, ಹೇಳೋದು ಇಲ್ಲ. ಇದು ಕನಸಪ್ಪ, ಎಚ್ಚರದಲ್ಲಿ ಏನು ಅನುಭವ ಇದೆಯೋ, ಜೀವನ ಇದೆಯೋ, ಸೊ ಎಲ್ಲವೂ ಕನಸೇ ಅಪ್ಪ ಅಂತ ಹೇಳ್ತಾ ಇದೆಯಪ್ಪ. ಆದರೆ ನೀವು ನಂಬಕ್ಕೆ ಸತ್ಯ ರೆಡಿ ಇರಲ್ಲ, ರೆಡಿ ಇರಲ್ಲ. ಯಾಕಂದರೆ ಈ ಈ ಅನುಭವ ಆಗಾಗಿರೋ ಅನುಭವಗಳು ಆಗ ಎಲ್ಲಿಂದ ಕನಸು ಹೋಗಲಿ, ಆವಾಗ ನಿದ್ರೆಯಲ್ಲಿ ಬಿದ್ದ ಕನಸು ಎಲ್ಲಿಂದ ಬಂತು? ಅದು ಸಹ ಮನಸ್ಸಿಂದ ಬಂದಿದ್ದ ಕನಸು. ಮನಸ್ಸೇ, ಮನಸ್ಸಿನ ಕಲ್ಪನೆ, ಮನಸ್ಸಿನ ವಾಸನೆಗಳೇ, ಮನಸ್ಸಿನ ಇಂಪ್ರೆಷನ್ನೇ ಕನಸಾಗಿ ಕಾಣ್ತು. ಸೊ ಈಗ ಅಷ್ಟೇ ಎಚ್ಚರವಾಗಿ ನೀವೇನು ಎಚ್ಚರವಾದ ಜಗತ್ತು ಅಂತ ಏನು ಹೇಳ್ತೀರೋ, ಎಚ್ಚರವಾದ ಜಗತ್ತಿನಲ್ಲೂ ಸಹ ಅದೂ ಸಹ ನಿಮ್ಮ ವಾಸನೆಗಳು, ಸಂಸ್ಕಾರಗಳು, ಇಂಪ್ರೆಷನ್ಸ್ ಏನಂತ ಕರಿತೀವೋ ಅದೇ ಕನಸು, ಅದು ಅದೇ ಕಾಣ್ತೈತೆ. ಯಾವ ರೀತಿ ಎಲ್ಲ ನಾಮರೂಪ ಸ್ಪರ್ಶ ರಸಗಂಧ ಅನುಭವಕ್ಕೆ ಅನುಭವ ತೋರ್ತೈತೆ. ಆದರೆ ಇದನ್ನು ಎಚ್ಚರ ಅಂತ ಏನು ಕರಿತಾರಲ್ಲ, ಎಚ್ಚರವಾದ ಜಗತ್ತಂತ ಏನು ಕರಿತಾರಲ್ಲ, ಅದನ್ನು ನೀವು ಕನಸು ಅಂತ ಒಪ್ಕೊಳಕ್ಕೆ ರೆಡಿ ಇಲ್ಲ. ಆ ಕನಸಂತ ನಿಮಗೆ ಗೊತ್ತಾಗೋದೈತಿಲ್ಲ, ಆ ಗೊತ್ತಾಗ ಸತ್ಯನೇ, ಆ ಗೊತ್ತಾಗ ಸತ್ಯ ಇದೆಯಲ್ಲ, ಆ ಸತ್ಯ ತಿಳಿದಾಗಲೇ ನೋಡಿ ನಿಮಗೆ ಏನು ಮುಕ್ತಿ ಏನಂತೀರ. ಅದರಿಂದ ಈ ಸತ್ಯ ತಿಳಿಬೇಕು ಇವತ್ತಿನ ದಿನ. ಯಾಕೆ ಎಚ್ಚರವಾದ ಕನಸು ಕನಸ ಎಚ್ಚರವಾದದನ್ನ ನಾವು ಯಾಕೆ ಕನಸಂತ ನಾವು ಒಪ್ಪಕ್ಕೆ ರೆಡಿ ಇಲ್ಲ ಅಂದರೆ, ಒಪ್ಪಕ್ಕೆ ರೆಡಿ ಇಲ್ಲ. ಯಾಕೆ? ಎಲ್ಲ ನಮಗೆ ಇದು ಎಲ್ಲ ಅನುಭವ ಆಗ್ತಿದೆಯಾ, ಇದು ಅದು, ಇದರಿಂದ ನೀವು ಎಚ್ಚರಗೊಂಡಿಲ್ವಲ್ಲ, ಅದಕ್ಕೆ ನಾವು ಒಪ್ಕೊಳ ಒಪ್ಕೊಳಕ್ಕೆ ರೆಡಿ ಇಲ್ಲ. ಹ್ಞೂ ಎಲ್ಲ ಕಾರ್ಯ ಚಟುವಟಿಕೆಗಳು ನಿಮ್ಮ ಮನಸ್ಸಿಂದಲೇ ಬರ್ತದಪ್ಪ. ನಿಮ್ಮ ಮನಸ್ಸಿನ ಕರ್ಮ ವಾಸನೆಗಳು ಏನಿದೆಯೋ ಆ ವಾಸನೆಗಳೇ, ಮನಸ್ಸಿನ ವಾಸನೆಗಳೇ ನಿಮಗೆ ಇಂದನೇ ಈ ಕಾಣೋದು, ಏನೇ ಹೇಳಿದ್ರು ಕಾಣ ಕಾಣಲ್ಪಡೋದು. ಸೊ ಇದರಿಂದ ಇದನ್ನು ನಾವು ಮಾಯೆ ಅಂತ ಹೇಳಿರೋದು. ಅದಕ್ಕೆ ಮಾಯೆ ಅಂತ ಹೇಳಿರೋದು. ಮನಸ್ಸೇ ಮಾಯೆ ಅಂದರೆ ಇದ್ರ ಈ ಈ ದೃಷ್ಟಿಕೋನಕ್ಕೆ ಮಾಯೆ ಅಂತ ಹೇಳಿದ್ವಿ. ಸೊ ಈಗ ಇದರಿಂದ ಹೊರಗಡೆ ಬರೋದು ತುಂಬ ಕಠಿಣ. ಕಠಿಣ ಅಂದ್ರೇನು? ಕ್ಲಾರಿಟಿ ಬೇಕು, ಸತ್ಯದ ಅರಿವು ಬೇಕು. ಈ ಎಚ್ಚರದ ಕನಸಿನ ಎಚ್ಚರಗೊಳ್ಬೇಕಲ್ಲ, ಎಚ್ಚರದ ಕನಸಿನ ಎಚ್ಚರಗೊಳ್ಳೋದು ಹೇಗೆ?
ಹ್ಞೂ ಅದು ಕನಸು, ಇದು ಕನಸಲ್ಲ. ನೀವು ಅದನ್ನು ಕನಸಂದರೆ ಇದನ್ನು ಕನಸಲ್ಲ ಅಂದರೆ ಅಂದರೆ ಯಾವ್ದು ಎರಡನ್ನೂ ಒಪ್ಕೊಳ್ಳಿ. ಅದು ಕನ ಈಗ ಇದನ್ನು ನೀವು ಕನಸಲ್ಲ ಅಂತ ಹೇಳುವಾಗ, ಎಚ್ಚರದ ಕನಸಲ್ಲ ಅಂತ ಹೇಳ್ತೀರಲ್ಲ, ಇದು ಕನ್ ಇದು ಕನಸಲ್ಲ ಅದು ಕನಸಲ್ಲ ಅಂತ ಹೇಳಕ್ಕೆ ರೆಡಿ ಇದ್ದರೆ ಮಾತ್ರ ಆವಾಗ ನಿಮ್ಮ ನೀವು ಹೇಳ್ತಿರೋದು ಒಪ್ಕೊಬೋದು. ನೀವು ಅದು ಮಾತ್ರ ಕನಸು, ಇದು ರಿಯಲ್ಲು, ಅದು ರಿಯಲು, ಇದು ರಿಯಲ್ ಅಂತ ಹೇಳ್ತಿದ್ರಂದರೆ ಇಲ್ಲಿ ನಾವು ತಪ್ಪಾಗಿ ಏನೋ ತಿಳ್ಕೊಂಡಿದ್ದೀವಿ, ಸರಿ ತಿಳ್ಕೊಬೇಕಾಗಿರೋ ಅನಿವಾರ್ಯತೆ ಇದೆ ಎಂಬ ಅರ್ಥ. ಅಂದರೆ ಏನಪ್ಪ ಅಂದರೆ ಇಲ್ಲಿ ಈ ಎಚ್ಚರವಾದ ಕನಸಲ್ಲಿ ನಾವೇನು ಮನಸ್ಸಿನಲ್ಲಿ ಇಂಪ್ರೆಷನ್ಸ್ ಎಲ್ಲ ಅನುಭವಿಸ್ತಿದ್ದೀವ ಅಂತ ಅಂತಿರಲ್ಲ, ಅಲ್ಲಿ ಯಾರು ಅನುಭವಿಸ್ತಾ ಇದ್ದಾನೆ, ಯಾರಿದ್ದಾರೆ, ಯಾರು ನೋಡ್ತಾ ಇದ್ದಾರೆ ಅಂತ ನೀವು ಪ್ರಶ್ನೆ ಮಾಡ್ಕೊಬೇಕು. ಯಾರಿದ್ದಾರೆ ಹ್ಞೂ ಪ್ರಶ್ನೆ ಮಾಡಬೇಕು. ಅಲ್ಲಿ ನಿಜ ಕನಸು ಬಿತ್ತಲ್ಲ, ಆ ಕನಸಿನಲ್ಲಿ ಮನಸ್ಸಿನ ವಾಸನೆನೇ ಹಂಗೆ ಹುಲಿಯಾಗಿ ಬೆಟ್ಟಾಗಿ ಗುಟ್ಟಾಗಿ ಕಾಡಾಗಿ ಕಂಡುಬಂತು. ಸೊ ಅಲ್ಲಿ ಯಾರು ಬೆಟ್ಟ ಗುಟ್ಟಾಗಿ ಯಾರು ಕಂಡು ಬಂದಿದ್ದು, ಯಾರು ಕಂಡು ಬಂದಿದ್ದು? ಯಾರು ಅಲ್ಲಿ ಮಲಗಿದ್ದಿದ್ದು ಆ ಚೈತನ್ಯನೇ, ಅರಿವೇ, ಮನಸ್ಸಿನ ಯೋಚನೆಗಳು ಮನಸ್ಸಿನ ಮುಖಾಂತರ ಬೆಟ್ಟ ಗುಟ್ಟಾಗಿ ವಾಸನೆಯಾಗಿ ಕಂಡುಬಂತು. ಇದೇ ರೀತಿ ಈ ಎಚ್ಚರವಾದ ಪ್ರಪಂಚ, ಎಚ್ಚರವಾದ ಜಗತ್ತು ಅಂತ ಏನು ಕರಿತಾರಲ್ಲ, ಅಲ್ಲೂ ಸಹ ಅದೇ ಚೈತನ್ಯನೇ, ಆ ಶುದ್ಧ ಚೈತನ್ಯನೇ, ಆತ್ಮ ಚೈತನ್ಯನೇ, ಆ ಬ್ರಹ್ಮ ಸ್ವರೂಪನೇ ದೇಹ ಆಗಿ ಮನಸ್ಸಾಗಿ ಬುದ್ಧಿಯಾಗಿ ಬೆಳಗಿಸ್ತೈತೆ. ಆ ಬೆಳಕಿನಲ್ಲಿ ಜಗತ್ತು ಅಂತ ನೀವು ಕರಿತಾ ಇದ್ದೀರ, ಆ ಬೆಳಕಿನಲ್ಲಿ ಜಗತ್ತದು ಗೋಚರ ಆಗ್ತಾಯಿದೆ ಅಂತ ಅನುಭವಕ್ಕೆ ಬರ್ತೈತೆ. ಆದರೆ ಇಲ್ಲಿ ಅದೇ ಕಾಣ್ತೈತೆ. ಸೊ ನೀವು ಎಚ್ಚರವಾದದನ್ನ ನೀವೇನಾದರೂ ನೀವು ಅದನ್ನು ರಿಯಲ್ ಅಂತ ಅನ್ಕೊಂತೀರಲ್ಲ, ಸತ್ಯ ಅನ್ಕೊಂತೀರಲ್ಲ, ಅದಕ್ಕೆ ಮಾಯೆ ಅಂತ ಹೇಳಿರೋದು. ಅರ್ಥ ಆಯ್ತಾ? ಮಾಯೆ ಅಂತ ಹೇಳಿರೋದೇನು, ನೀವು ಎಚ್ಚರವಾದದ್ದು ಸ ಈಗ ಕನಸನ್ನು ನೀವು ಕನಸು ಅಂದ್ರೆ ಅಲ್ಲಿ ಅಲ್ಲಿ ಕ್ಲೋಸ್ ಆಯಿತು, ಅದು ಟಾಪಿಕ್, ಅದು ಓಕೆ, ಅಲ್ಲಿ ನಿಮ್ಗೆ ಸಮಸ್ಯೆ ಇಲ್ಲ. ಎಚ್ಚರವಾದದ್ದನ್ನು ಸಹ ನೀವು ಕನಸು ಅನ್ಕೊಳಲ್ಲ, ಯಾಕಂದರೆ ನೀವು ನಾನು ದೇಹ ಆಗ್ತೀರಾ, ನಾನು ಮನಸ್ಸಾಗ್ತೀರಾ, ನಾನು ಬುದ್ಧಿ ಆಗ್ತೀರಾ, ವ್ಯವಹಾರದಲ್ಲಿ ಸಿಗ್ತೀರಾ, ಜೀವನ ಅಂತೀರ, ಜಗತ್ತಂತೀರ, ಈಶ್ವರ ಅಂತೀರ, ನಾನಾ ರೀತಿ ಕರ್ಕೊಂಡು ಅದ್ರಲ್ಲಿ ಕಲಾ ಕಾಲ ಕಳೀತೀರ, ಅದ್ರಲ್ಲಿ ಒಂದಾಗ್ತೀರ, ಅದರಲ್ಲಿ ನಿಮ್ಮನ್ನು ನಿಜವಾದ ನಾನು ಯಾರಂತ ಮರ್ತ್ಕೊಂತೀರ. ನಿಜವಾದ ನಾನು ಯಾರೆಂಬ ಮರ್ತ್ಕೊಂಡಾಗ ಮರ್ತ್ಕೊಂಡಾಗ ಅಲ್ಲಿ ಈ ಸುಖ ದುಃಖ ಶಾಂತಿ ಅಶಾಂತಿ ಎಲ್ಲದರಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ. ಇದರಿಂದ ಹೊರಗಡೆ ಬರೋಕ್ಕೆ ವಿಚಾರ ಮಾಡಬೇಕು. ಆಗ ವಿಚಾರ ಮಾಡಿದಾಗ ಸತ್ಯ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಈ ಎಚ್ಚರವಾದ ಒಂದು ಕನಸು ಅಂತ ನಮಗೆ ಎಚ್ಚರವಾದ ಅಂತ ಏನು ಕರಿತೀವಿ ಅದು ಸಹ ಒಂದು ಕನಸೇ.
ಅದು ಮನಸ್ಸಿನ ಒಂದು ಪ್ರತಿಫಲನ, ಮನಸ್ಸಿನ ವಾಸನೆಯ ಒಂದು ಇಂಪ್ರೆಷನ್ ಕಾಣ್ತೈತೆ. ಆ ಮನಸ್ಸು ನಿಜವಾದ ಶುದ್ಧ ಆದಾಗ, ಜ್ಞಾನಕ್ಕೆ ಎಡೆ ಮಾಡಿಕೊಟ್ಟಾಗ, ಶುದ್ಧ ಆದಾಗ, ಅಲ್ಲಿ ನಾನು ಯಾರ ವಿಚಾರ ಮಾಡಿದಾಗ, ಆಗ ಶಾಂತವಾದಾಗ, ಶಾಂತವಾದ ಅದರಿಂದ ನೀವು ಎಚ್ಚರ ಆಗ್ತೀರ. ಎಚ್ಚರ ಆಗ್ತೀರಲ್ಲ, ಎಚ್ಚರ ಯಾವುದು? ಅದನ್ನೇ ಸೆಲ್ಫ್ ಅವೇರ್ ಆಗ್ತೀರ, ಅದನ್ನೇ ಎನ್ಲೈಟ್ಮೆಂಟ್ ಅಂತಾರೆ, ಅದೇ ಅವೇಕ್ ಅಂತಾರೆ. ಅದನ್ನೇ ಅರಿವಿನ ಅರಿವಿನ ಕಡೆ ಹೋಗ್ತೀರಾ. ಅರಿವಿನ ಅರಿವಿನ ಕಡೆ ಹೋದಾಗ ಎಲ್ಲವೂ ಅರಿವಿನ ಸ್ವರೂಪ ಅಂತ ಅನುಭವ ಬರುತ್ತೆ. ಆ ಅನುಭವ ನಿಮಗೆ ಏನು ಕೊಡುತ್ತೆ? ಆನಂದ ಕೊಡುತ್ತೆ. ಆ ಆನಂದದಲ್ಲಿ ಏಕತ್ವ ಕೊಡುತ್ತೆ, ಅದ್ವೈತ ಕೊಡುತ್ತೆ. ಒಂದೇ ಕಂಡು ಬರ್ತೈತೆ. ಇಲ್ಲಿ ಗೊಂದಲಗಳು ಕಡಿಮೆ ಆಗ್ತವೆ, ಕ್ಲಾರಿಟಿ ಬಂದ್ಬಿಡ್ತದೆ. ಇಲ್ಲಿ ಯಾವಾಗ ತಾನೇ ಓ ಆತ್ಮಚೈತನ್ಯ ಜಗತ್ತು ಈಶ್ವರ ಈ ಜ ಎಲ್ಲ ಕಂಡು ಬರ್ತೈತೆ ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಮಲಗಿದ ಚೈತನ್ಯನೇ ಎಲ್ಲಿ ಬೆಟ್ಟ ಗುಟ್ಟಕ್ಕೆ ಹೆಂಗೆ ಕಂಡು ಬಂತು, ಇಲ್ಲೂ ಅದೇ ಕಂಡು ಬರ್ತೈತೆ ಎಚ್ಚರ ಅಂತ ಅಂದಾಗ, ನಾನು ಏನು ಈ ಅಹಂ ವೃತ್ತಿ ಇರುತ್ತಲ್ಲ, ನಾನು ದೇಹ, ನನ್ನ ಮನಸ್ಸು, ನನ್ನ ಬುದ್ಧಿ, ಅಹಂಕಾರ, ಅದು ಕಳಚಿ ಬೀಳುತ್ತೆ. ನಾನೆಂಬ ವೃತ್ತಿ ಕಳಚಿ ಬೀಳುತ್ತಲ್ಲ, ನಾನೆಂಬ ವೃತ್ತಿ ಕಳಚಿ ಬಿದ್ದಾಗ ಅಲ್ಲಿ ಇರೋದು ಪರಬ್ರಹ್ಮ, ಶುದ್ಧ ಚೈತನ್ಯ, ನಾರಾಯಣ ಅಂತ ಅನುಭವ ಬರುತ್ತೆ. ಇದೇ ಇವತ್ತಿನ ಚಿಂತನೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.